Hello everyone, welcome back to my channel. ಇವತ್ತಿನ ಒಂದು ವಿಡಿಯೋನಲ್ಲಿ ಇವತ್ತು ಡೇಟ್ ಬಂದು May 2. ನಾವಿವತ್ತು ಸ್ನೋ ಪಾರ್ಕಿಗೆ ಬಂದಿದ್ದೀವಿ. ಇದು ಇರೋದು GRS fantasy park ಹತ್ರನೇ, ಅಂದರೆ ಅದ್ರ ಕಾಂಪೌಂಡ್ ಒಳಗಡೆನೇ ಸ್ನೋಪಾರ್ಕ್ ಇದೆ. ನನ್ನ ಮಗಳನ್ನ ಫಸ್ಟ್ ಒಂದು ಸಲ ಸ್ನೋ ಪಾರ್ಕಿಗೆ ಕರ್ಕೊಂಡೋಗಿದ್ವಿ. ಅದಾದಮೇಲೆ ಅವಳು ಮತ್ತೆ ಹೋಗಬೇಕು ಅಂತ ಹಠ ಮಾಡ್ತಾಯಿದ್ಲು. ಆದ್ದರಿಂದ ನಾವು ಮತ್ತೆ ಅವಳನ್ನು ಕರ್ಕೊಂಡು ಬಂದಿದ್ದೀವಿ. ಅಂದರೆ ನಾವು ಫಸ್ಟು ಹೋಗಿದ್ದಿದ್ದು ಅಕ್ಟೋಬರ್ ತಿಂಗಳು 2024ರಲ್ಲಿ. ಆದ್ದರಿಂದ ಅವಳು ಮತ್ತೆ ಅದನ್ನೇ ನೆನಪು ಮಾಡಿಕೊಂಡು ಕರ್ಕೊಂಡೋಗಬೇಕು, ಕರ್ಕೊಂಡೋಗು ಕರ್ಕೊಂಡೋಗು ಅಂತ ಕೇಳ್ತಾನೇ ಇದ್ಲು. ಆದ್ದರಿಂದ ನಾವಿವತ್ತು ಸ್ನೋ ಪಾರ್ಕಿಗೆ ಅವಳನ್ನು ಕರ್ಕೊಂಡು ಬಂದಿದ್ದೀವಿ. ಮತ್ತು ಇಲ್ಲಿ ಟಿಕೆಟ್ ಬಂದು ಒಬ್ಬರಿಗೆ 600 ರುಪೀಸು. ಪಾಪು ಮಕ್ಕಳುಗಳಿಗೆ 3 ಫೀಟಿಂದ ಬಿಲೋ 3 ಫೀಟ್ ಇರೋರಿಗೆ ಫ್ರೀ ಎಂಟ್ರಿ, ಎಬೋವ್ 3 ಫೀಟ್ ಇರೋರಿಗೆ ಅಮೌಂಟ್ ಇರುತ್ತೆ, ಅವ್ರಿಗೂ ಟಿಕೆಟ್ ತಗೋಬೇಕಾಗುತ್ತೆ. ಬಟ್ ಆದರೆ ನನ್ನ ಮಗಳು ಕರೆಕ್ಟಾಗಿ 3 ಫೀಟ್ ಇದ್ಲು, ಆದ್ದರಿಂದ ಅವಳಿಗೆ ಫ್ರೀಯಾಗೆ ಬಿಟ್ಟರು. ಮತ್ತು ನಾವಿವಾಗ ಟಿಕೆಟ್ ತಗೊಂಡು ಇವಾಗ ನಾವು ಒಳಗಡೆ ಸ್ನೋ ಪಾರ್ಕ್ಗೆ ಒಳಗಡೆ ಹೋಗಬೇಕು ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಬಟ್ ಇಲ್ಲಿ ಸ್ನೋ ಪಾರ್ಕಿಗೆ ಹೋಗುವಾಗ ಏನು ಅಂತ ಅಂದರೆ ಸಾಕ್ಸ್ ಕಂಪಲ್ಸರಿ ಇರುತ್ತೆ, ಮತ್ತು ಜಾಕೆಟ್ ಎಲ್ಲ ಅವರೇ ಪ್ರೊವೈಡ್ ಮಾಡ್ತಾರೆ. ಸಾಕ್ಸ್ನ ನಾವು ಮನೆಯಿಂದಲೇ ತಗೊಂಡು ಬಂದಿರಬೇಕು. ಸಾಕ್ಸ್ ಇಲ್ಲ ಅಂತ ಅಂದರೆ ಅಲ್ಲೇ ಕೂಡ ಸಿಗುತ್ತೆ. ನಾವು ಮರ್ತ್ಕೊಂಡು ಹೋಗಿದ್ವಿ. ಅಂದರೆ ಲಾಸ್ಟ್ ಟೈಮ್ ಹೋಗಿದ್ದಾಗಲೂ ಕೂಡ ನಾವು ಅಂದರೆ ನಮಗೆ ಗೊತ್ತಿರಲಿಲ್ಲ ಸಾಕ್ಸ್ ತಗೊಂಡೋಗಬೇಕು ಅಂತ ಅಂದ್ಬಿಟ್ಟು. ಅಲ್ಲಿ ಆವಾಗಲೂ ಕೂಡ ನಾವು ಪರ್ಚೇಸ್ ಮಾಡಿದ್ವಿ. ಬಟ್ ಈ ಸಲ ಏನು ಅಂದರೆ ಗೊತ್ತಿದ್ದರೂ ಕೂಡ ನಾವು ಮರ್ತ್ಕೊಂಡು ಹೋಗಿದ್ವಿ. ಆದ್ದರಿಂದ ಸಾಕ್ಸ್ ತಗೊಳ್ಳೋಣ ಅಂತ ಅಂದ್ಬಿಟ್ಟು ನಾವು ಈ ಶಾಪಿಗೆ ಬಂದ್ವಿ. ನೋಡ್ತಾ ಇರ್ಬೋದು ನೀವು, ಇಲ್ಲಿ ಗೊಂಬೆಗಳು, ಶರ್ಟ್ಸು ಎಲ್ಲ ಇಟ್ಟಿದ್ದಾರೆ. ನಾವು ಈಗ ಸಾಕ್ಸ್ನ ಇಲ್ಲಿ ಪರ್ಚೇಸ್ ಮಾಡಿ ಅಂತ ಅಂದರೆ ಮಕ್ಕಳಿಗೂ ಕೂಡ ಸಾಕ್ಸು ಪ್ರತಿಯೊಬ್ಬರಿಗೂ ಅಂದರೆ ಅವರು ಒಂದು ಶೂಸ್ ಕೊಡ್ತಾರೆ, ಅದಕ್ಕೆ ಕಂಪಲ್ಸರಿ ಸಾಕ್ಸ್ನ ವೇರ್ ಮಾಡಲೇಬೇಕು. ನೀವು ಏನಾದರೂ ಸ್ನೋ ಪಾರ್ಕಿಗೆ ಬಂದರೆ ನಿಮ್ಮ ಮನೆಯಲ್ಲಿ ಸಾಕ್ಸ್ ಇದ್ದರೆ ತಗೊಂಡು ಬಂದ್ಬಿಡಿ. ಮತ್ತು ನಾವು ಇಲ್ಲಿಂದ ಸಾಕ್ಸ್ನ ತಗೊಂಡು ಮತ್ತು ಎಂಟ್ರಿ ಅಂದರೆ ಸ್ನೋಪಾರ್ಕ್ ಒಳಗಡೆ ಹೋಗೋಣ ಅಂತ ಅಂದ್ಬಿಟ್ಟು ಒಳಗಡೆ ಎಂಟ್ರಿ ಆಗ್ತಾಯಿದ್ದೀವಿ. ಎಂಟ್ರಿ ಆಗುವಾಗ ಅಲ್ಲಿ ಟಿಕೆಟ್ ತೋರಿಸಿ ನಾವು ಎಂಟ್ರಿ ಆದಮೇಲೆ ಅಲ್ಲಿ ನಮಗೆ ಜಾಕೆಟ್ನ ಕೊಡ್ತಾರೆ ವೇರ್ ಮಾಡ್ಕೊಳ್ಳೋದಕ್ಕೆ. ಅಂದರೆ ಅವರೇ ಅಲ್ಲೇ ಎಲ್ಪರ್ ಕೂಡ ಇರ್ತಾರೆ ನಮಗೆ ಅದನ್ನು ಯಾವ ಥರ ಹಾಕೋಬೇಕು ಅಂತ ಗೈಡ್ ಮಾಡೋದಕ್ಕೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಇದು. ಒಳಗಡೆ ಎಂಟ್ರಿ ಬಂದ ತಕ್ಷಣ ಮತ್ತು ಜಾಕೆಟ್ ಕೌಂಟರ್ ಅಂತ ಅಂದ್ಬಿಟ್ಟು ನೀವು ನೋಡ್ತಾ ಇರ್ಬೋದು. ಅಲ್ಲಿ ನಾವಿವಾಗ ಟಿಕೆಟ್ನ ತೋರಿಸಿ ಒಳಗಡೆ ಎಂಟ್ರಿ ಆದ್ವಿ. ಎಂಟ್ರಿ ಆದಮೇಲೆ ಇವಾಗ ನೋಡ್ತಾ ಇರ್ಬೋದು ನೀವು, ಅಲ್ಲಿ ಎಲ್ಲರೂ ಜಾಕೆಟ್ನ ಹಾಕ್ಕೊಂಡು ಶೂಸ್ ಹಾಕ್ಕೊಂಡು ರೆಡಿ ಆಗ್ತಾಯಿದ್ದಾರೆ ಒಳಗಡೆ ಹೋಗೋದಕ್ಕೆ.
ನಡಿ ಈಗ ಬಟ್ಟೆ ಹಾಕೊಂಡು ಬಾ, ಫಸ್ಟ್ ಬರ್ಬೇಕು.
ನಮಗೂ ಕೂಡ, ನಾವು ಕೂಡ ವೆಯ್ಟ್ ಮಾಡ್ತಾಯಿದ್ವಿ ಅಲ್ಲಿ.
ಅಂದರೆ ಜಾಕೆಟ್ ತಗೊಂಡು ಬಂದು ಕೊಟ್ಟರು. ನಾವು ಕೂಡ ಎಲ್ಲ ಜಾಕೆಟ್ ಎಲ್ಲನೂ ಹಾಕ್ಕೊಂಡು ಸಾಕ್ಸ್ ಹಾಕ್ಕೊಂಡು ನೋಡ್ತಾ ಇರ್ಬೋದು. ನಾನು ಸಾಕ್ಸ್ ಹಾಕ್ಕೊಂಡಿದ್ದೀನಿ, ಸಾಕ್ಸ್ ಹಾಕ್ಕೊಂಡು ರೆಡಿ ಆಗಿದ್ದೀನಿ. ನಮ್ಮ ಪಾಪುನೂ ಸಾಕ್ಸ್ ಹಾಕ್ಕೊಂಡಿದ್ದಾಳೆ, ಮತ್ತು ಅವರು ನನ್ನ ಹಸ್ಬೆಂಡು ಅವರು ಕೂಡ ಸಾಕ್ಸ್ನ ಹಾಕ್ಕೊಂಡಿದ್ದಾರೆ. ಮೂರು ಜನನೂ ಸಾಕ್ಸ್ ಹಾಕ್ಕೊಂಡು ರೆಡಿಯಾಗಿ ಅವರು ಜಾಕೆಟ್ ತಂದು ಕೊಡ್ತಾರೆ. ಈಗ ಜಾಕೆಟೆಲ್ಲ ಹಾಕ್ಕೊಂಡು ರೆಡಿ ಆಗ್ತಾಯಿದ್ದೀವಿ. ನಮ್ಮ ಪಾಪುನೂ ನೋಡ್ತಾ ಇರ್ಬೋದು ನೀವು ವೀಡಿಯೋನಲ್ಲಿ. ನಮ್ಮ ಪಾಪುಗೂ ಅವರೇ ರೆಡಿ ಮಾಡ್ತಾಯಿದ್ದಾರೆ ನೀಟಾಗಿ. ಅಂದರೆ ಫುಲ್ ಟೈಟಾಗಿ ಒಂದು ಸ್ವಲ್ಪನೂ ನಮ್ಮದು ಫುಲ್ ಎಲ್ಲ ಕವರ್ ಆಗಿರಬೇಕು. ಕೈಗೆಲ್ಲ ಗ್ಲೌಸ್ ಕೊಡ್ತಾರೆ, ಹ್ಯಾಂಡ್ ಗ್ಲೌಸು. ಬರೀ ನಮ್ಮ ಮುಖ ಮಾತ್ರ ಏನಿರುತ್ತೆ ಅದು ಮಾತ್ರ ಕಾಣಿಸ್ತಾ ಇರುತ್ತೆ. ನೋಡ್ತಾ ಇರ್ಬೋದು ನೀವು ವೀಡಿಯೋನಲ್ಲಿ ತೋರಿಸ್ತೀನಿ. ನೋಡ್ತಿರ್ಬೋದು ಎಲ್ಲರೂ ಪ್ರತಿಯೊಬ್ಬರೂ ಅಲ್ಲಿರೋರು ಎಲ್ಲರೂ ರೆಡಿ ಆಗ್ತಾಯಿದ್ದಾರೆ ಸ್ನೋ ಪಾರ್ಕಿಗೆ ಬಂದಿರೋರು. ಅಂದರೆ ಅಲ್ಲಿ ಸಖತ್ತು ಕೋಲ್ಡ್ ಇರುತ್ತೆ, ಆದ್ದರಿಂದ ಸಖತ್ತು ಕೋಲ್ಡ್ ಇರೋದ್ರಿಂದ ಎಲ್ಲನೂ ಕವರ್ ಮಾಡ್ಕೋಬೋದು. ಇಲ್ಲಾಂತಂದರೆ ನಮ್ಮದು ಎಲ್ಲ ಕೈಯೆಲ್ಲ ಸಖತ್ತು ಕೋಲ್ಡಾಗಿ ಒಂಥರ ಮರಗೆಡ್ದಂಗೆ ಆಗ್ಬಿಡುತ್ತೆ. ನೋಡ್ತಾ ಇರ್ಬೋದು ನೀವು. ನಾನು ಕೂಡ ಈಗ ರೆಡಿ ಆಗಿದ್ದೀನಿ, ಫುಲ್ ಎಲ್ಲ ಜಾಕೆಟ್ ಹಾಕ್ಕೊಂಡು ರೆಡಿ ಆಗಿದ್ದೀನಿ. ಈಗ ನಾವು ಒಳಗಡೆ ಎಂಟ್ರಿ ಆಗೋಣ. ಎಲ್ಲ ಮೂರು ಜನ ರೆಡಿ ಆಗಿದ್ದೀವಿ. ಅಂದರೆ ಒಳಗಡೆ ಎಂಟ್ರಿ ಆಗೋದಕ್ಕಿಂತ ಮುಂಚೆ ಇಲ್ಲಿ ಒಂದು ಇನ್ಸ್ಟಾಗ್ರಾಮ್ದು ಫೋಟೋ ತೆಗೆಸ್ಕೊಳ್ಳೋಂಥ ಒಂದು ಫ್ರೇಮ್ನ ಅರೇಂಜ್ ಮಾಡಿ ಇಟ್ಟಿದ್ದರು. ಅಲ್ಲಿ ಫೋಟೋ ತೆಗೆಸ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಹೋಗಿ ನಿಂತ್ಕೊಂಡು ಫೋಟೋಗೆಲ್ಲ ಪೋಸ್ ಕೊಡ್ತಾಯಿದ್ಲು. ಈಗ ಅಲ್ಲೆಲ್ಲ ಫೋಟೋ ಎಲ್ಲನೂ ತಗೊಂಡು ನಾವು ಈಗ ಒಳಗಡೆ ಹೋಗ್ತಾ ಇದ್ದೀವಿ. ಇವಾಗ ನಾವು ಸ್ನೋಪಾರ್ಕ್ ಒಳಗಡೆ ಎಂಟ್ರಿ ಆಗೋದಕ್ಕೆ ಅಂತ ಅಂದ್ಬಿಟ್ಟು ಫುಲ್ ರೆಡಿಯಾಗಿ ನಿಂತಿದ್ದೀವಿ. ಅಲ್ಲೊಂದು ಡೋರ್ ಇದೆಯಲ್ಲ ನೋಡಿ, ಇವರು ಎಲ್ಲರೂ ನಿಂತಿದ್ದಾರೆ. ಅಲ್ಲೊಂದು ಡೋರ್ ಇದೆಯಲ್ಲ, ಅದು ಓಪನ್ ಮಾಡಿದ್ರೆ ನಾವು ಸ್ನೋಪಾರ್ಕ್ ಒಳಗಡೆ ಎಂಟ್ರಿ ತೊಗೊತೀವಿ. ನೀವು ನೋಡ್ತಾ ಇರ್ಬೋದು ಈಗ ನಾವು ಒಳಗಡೆ ಬಂದಿದ್ದೀವಿ. ಅದು ಡೋರು ನೋಡ್ತಾ ಇರ್ಬೋದು, ಫುಲ್ ಸ್ನೋ. ಅಂದರೆ ಇಲ್ಲಿ ಎಷ್ಟು ಚಳಿ ಇದೆ ಅಂದರೆ ಸಖತ್ತು ಕೋಲ್ಡು. ಇಲ್ಲಿ ಒಳಗಡೆ ಇರೋದಕ್ಕೆ ಆಗೋದಿಲ್ಲ. ಅಂಥದ್ರಲ್ಲೂ ನಾನು ಅಂದರೆ ಗ್ಲೌಸ್ ಹಾಕ್ಕೊಂಡು ವೀಡಿಯೋ ಮಾಡೋದಕ್ಕೆ ಆಗೋದಿಲ್ಲ. ಗ್ಲೌಸ್ನ ತೆಗೆದು ನಾನು ಇಟ್ಕೊಂಡಾಗ ನಾನು ಫುಲ್ ಕೈಯೆಲ್ಲನೂ ಸುಮಾರು ಹೊತ್ತು ವೀಡಿಯೋ ಮಾಡಿದೆ. ತುಂಬ ಹೊತ್ತು ವೀಡಿಯೋ ಮಾಡ್ತಾ ಮಾಡ್ತಾ ನನಗೆ ಆಗಲೇ ಇಲ್ಲ. ಮತ್ತೆ ನಾನು ಸ್ವಲ್ಪ ಹೊತ್ತು ಫೋನ್ ಆಫ್ ಮಾಡಿ ಗ್ಲೌಸ್ ಹಾಕ್ಕೊಂಡು ಸ್ವಲ್ಪ ಅದು ಬೆಚ್ಚಗಾದಮೇಲೂ ಗ್ಲೌಸ್ ಹಾಕ್ಕೊಂಡ್ರೂ ಬೆಚ್ಚಗಾಗ್ತಿರಲಿಲ್ಲ ಅದು, ಅಷ್ಟು ಕೋಲ್ಡು, ಹೆವಿ ಕೋಲ್ಡ್ ಇತ್ತು ಅಲ್ಲಿ.
ಮತ್ತು ಈ ರೀತಿ ಒಳಗಡೆ ಎಲ್ಲ ಸಾಂಗ್ಸು ಮತ್ತು ಎಲ್ಲ ಜನ ಎಲ್ಲ ಫುಲ್ ಸಖತ್ತು ಎಂಜಾಯ್ ಮಾಡ್ತಾಯಿದ್ರು. ನೀವು ನೋಡ್ತಾ ಇರ್ಬೋದು. ಇಲ್ಲಿ ನೋಡಿ ಪ್ಯಾರಾಚೂಟ್ ಥರ ಇದೆ, ಮತ್ತು ಚಿಕ್ಕದೊಂದು ಜಾಯಿಂಟ್ ವೀಲ್ ಕೂಡ ಇದೆ. ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ನೀವು ಕೂಡ ಮೈಸೂರಿಗೆ ಬಂದಾಗ ಈ ಒಂದು ಪ್ಲೇಸ್ನ ಮಿಸ್ ಮಾಡ್ಕೋಬೇಡಿ. ತುಂಬಾ ಒಂದು ಚೆನ್ನಾಗಿರುತ್ತೆ ಇಲ್ಲಿರುವಂಥ ಅನುಭವ. ಅಂದರೆ ಈಗ ನಾವು ಬಿಸಿಲು, ಬೇಸಿಗೆ ಟೈಮು, ಹೊರಗಡೆ ಸಖತ್ತು ಬಿಸಿಲಿದೆ, ಬಟ್ ನಾವು ಒಳಗಡೆ ಹೋದಾಗ ಅಷ್ಟೇ ಕೋಲ್ಡ್ ವಾತಾವರಣ ಇರುತ್ತೆ. ನೋಡ್ತಾ ಇರ್ಬೋದು ನೀವು, ಪಾಪು ನೋಡ್ಬೋದು. ಮತ್ತು ಇಲ್ಲಿ ಒಂದು ಗುಹೆ ಥರ ಇತ್ತು, ಅದರೊಳಗಡೆನೂ ಹೋಗಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇಲ್ಲೆಲ್ಲ ರೆಸ್ಟ್ ತಗೋಬೋದು ಆಟ ಆಡಿ ಆಟ ಆಡಿ ಏನಾದರೂ ಸುಸ್ತು ಆಗಿದ್ದರೆ. ನೋಡಿ ಒಳಗಡೆ ಎಲ್ಲ ಎಷ್ಟು ಹೆವಿ ಕೋಲ್ಡ್ ಅಂದರೆ ಕೋಲ್ಡು. ಅಂದರೆ ನಾವು ನಡೀತಾ ಇರುವಾಗ ಅದು ಏನು ಐಸ್ ಏನಿದೆ ಅದೆಲ್ಲ ಒಳಗಡೆ ಶೂಸ್ ಒಳಗಡೆ ಹೋದರೂ ಕೂಡ ನಮ್ಮ ಕೈಲಿ ಅಲ್ಲಿ ಇರೋದಕ್ಕಾಗೋದಿಲ್ಲ. ಮತ್ತು ಹೆಚ್ಚಿಗೆ ಅವರು ಒಂದು ಏನು ಅಂದರೆ 1 ಅವರ್ ಟೈಮ್ ಕೊಟ್ಟಿರ್ತಾರೆ ನಾವು ಎಂಟ್ರಿ ಆದಮೇಲೆ, ಬಟ್ ಅಷ್ಟೊತ್ತು ಕೂಡ ನಮ್ಮ ಕೈಲಿ ಅಲ್ಲಿ ಇರೋದಕ್ಕಾಗೋದಿಲ್ಲ. ಇಲ್ಲಿ ಕೆಲಸ ಮಾಡ್ತಿರೋರು ಹೇಗೆ ಮಾಡ್ತಿದ್ದಾರೋ ನನಗಂತೂ ಗೊತ್ತಿಲ್ಲ. ನಾನು ವೀಡಿಯೋ ಮಾಡ್ತಾ ಮಾಡ್ತಾ ನನ್ನ ಫುಲ್ ಕೈಯೆಲ್ಲ ಫುಲ್ ಕೋಲ್ಡ್ ಆಗೋಯಿತು. ಮತ್ತು ನಾನು ವೀಡಿಯೋ ಮಾಡ್ತಿರುವಾಗ ನೀವು ನೋಡ್ಬೋದು, ಆ ಚಳಿಗೆ ಗಡ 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 ಅಂತ ನಡುಗ್ತಾ ಇದ್ದೆ. ಬಟ್ ಏನೂ ಮಾಡೋಕ್ಕಾಗೋದಿಲ್ಲ, ನಮ್ಮ ಪಾಪು ಹಠ ಮಾಡೋದ್ರಿಂದ ನಾನು ಕರ್ಕೊಂಡು ಬರಲೇಬೇಕು. ನೀನು ಬಾರಮ್ಮ, ನೀನು ಬಾ, ನೀನು ಬಾ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋದ್ಲು. ಎಲ್ಲ ಕರ್ಕೊಂಡು ಬಂದು ನಾವು ಕೂಡ ಅವಳ ಜೊತೆ ಎಂಜಾಯ್ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು. ನೋಡ್ತಾ ಇರ್ಬೋದು ಅಲ್ಲಿರೋರು ಎಲ್ಲರೂ ತುಂಬಾ ಎಂಜಾಯ್ ಮಾಡ್ತಾಯಿದ್ದಾರೆ. ಮತ್ತು ಅಲ್ಲಿ ಇದಿತ್ತು, ಜಾರುಬಂಡೆ ಥರ ಇತ್ತು, ಅಲ್ಲಿಗೂ ಕೂಡ ಹೋಗ್ತೀನಿ ಅಂತ ಹಠ ಮಾಡ್ತಿದ್ಲು. ಬಟ್ ಆದರೆ ಮಕ್ಕಳಿಗೆ ಎಂಟ್ರಿ ಇಲ್ವಂತೆ, ಅದನ್ನು ಆಡ್ಸೋದಿಲ್ವಂತೆ. ಆದ್ದರಿಂದ ಇವಳು ಸ್ನೋ ಸ್ಲೈಡಲ್ಲಿ ಆಡೋದಕ್ಕೆ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದಾರೆ. ನಾನಿವಾಗ ಮೇಲ್ಗಡೆ ಹೋಗ್ತಾ ಇದ್ದೀನಿ, ನಿಮ್ಗೆ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನೋಡಿ ಸ್ಟೆಪ್ಸ್ ಹತ್ಕೊಂಡು ಹೋಗ್ತಾ ಇದ್ದೀನಿ ನಾನಿವಾಗ ಮೇಲೆ. ಇದು ಕೂಡ ಜಾರುಬಂಡೆ ರೀತಿಯೇ, ಬಟ್ ಆದರೆ ಅಷ್ಟು ಏನು ಡೀಪ್ ಇಲ್ಲ ಇದು. ಇದರಲ್ಲೇ ಆಟ ಆಡ್ಬೋದು. ನಾನು ಬೇರೆ ಕಡೆಯಿಂದ ನಿಂತ್ಕೊಂಡು ತೋರಿಸ್ತೀನಿ. ಇದರಲ್ಲಂತೂ ನಮ್ಮ ಪಾಪು ಸಖತ್ ಎಂಜಾಯ್ ಮಾಡಿದ್ಲು. ನೋಡ್ತಾ ಇರ್ಬೋದು ಆ ರೀತಿ.
ಅಲ್ಲಿ ಹೋಗ್ತೀನಿ ನಾನು, ಅಲ್ಲಿ ಹೋಗಿ
ನೋಡಿ, ಇವಾಗ ನಾನು ಸೇತುವೆ ಮೇಲೆಲ್ಲ ನಡ್ಕೊಂಡು ಹೋಗ್ತಾ ಇದ್ದೀನಿ. ತುಂಬಾ ಚೆನ್ನಾಗಿತ್ತು. ನೀವು ಕೂಡ ಮೈಸೂರಿಗೆ ಬಂದಾಗ GRS ಹತ್ರ ಇರುವಂಥ ಈ ಸ್ನೋ ಪಾರ್ಕ್ನ ಮಿಸ್ ಮಾಡ್ಕೋಬೇಡಿ, ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ವಿಸಿಟ್ ಮಾಡಿ, ನಿಮಗೂ ಕೂಡ ಒಂದು ಹೊಸ ಥರ ಅನುಭವ ಆಗುತ್ತೆ ಅಂತ ಹೇಳ್ಬೋದು. ನೋಡ್ತಾ ಇರ್ಬೋದು, ಈಗ ಅಲ್ಲಿ ನಾನು ನಿಂತಿದ್ದೀನಿ. ಅಲ್ಲಿ ನಮ್ಮ ಹಸ್ಬೆಂಡು ಮತ್ತು ನನ್ನ ಮಗಳು ಬರಲಿ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿ ನಿಂತ್ಕೊಂಡಿದ್ದೀನಿ. ಅವರಿಬ್ಬರು ಎರಡು ಸಲ ಆಡಿದ್ರು. ಒಂದು ಸಲ ಇಲ್ಲಿಂದ ವೀಡಿಯೋ ಮಾಡಿದ್ದೀನಿ, ಇನ್ನೊಂದು ಸಲ ಕೆಳಗಡೆ ಹೋಗಿ ನಾನು ಇನ್ನೊಂದು ವೀಡಿಯೋ ಮಾಡ್ತೀನಿ. ಎಷ್ಟು ಎಂಜಾಯ್ ಮಾಡಿದ್ರು ಅಂದರೆ ಸಖತ್ ಎಂಜಾಯ್ ಮಾಡಿದ್ಲು. ನೀವು ನೋಡ್ತಾ ಇರ್ಬೋದು, ಎದುರುಗಡೆ ಒಂದು ಸೇತುವೆ ಅಂತಲೂ ಸೇತುವೆ ಥರ ಮಾಡಿದ್ದಾರೆ, ತೂಗು ಸೇತುವೆ. ಅದ್ರ ಮೇಲೆ ಹೋದರೆ ಫುಲ್ ಶೇಕು ತೂಗ್ತಾ ಇರುತ್ತೆ ಅದು. ನೀವು ನೋಡಿ, ಈಗ ನನ್ನ ಹಸ್ಬೆಂಡು ಮತ್ತು ನಮ್ಮ ಮಗಳು ಯುವಿಕಾ ಅಲ್ಲಿ ಕೂತ್ಕೊಂಡಿದ್ದಾರೆ. ಈಗ ನೋಡಿ ಎಷ್ಟು ಖುಷಿ ಪಡ್ತಾಳೆ ಅಂತ. ನೋಡಿ, ಜಾರುಬಂಡೆ ಫುಲ್ ಖುಷಿ ಆಗೋಯ್ತು ಅವಳಿಗೆ. ಇವಾಗ ಕೆಳಗೆ ಇಳ್ಕೊಂಡು ಬರ್ತಾ ಇದ್ದಾರೆ, ನೀವು ನೋಡ್ತಾ ಇರ್ಬೋದು ವೀಡಿಯೋನಲ್ಲಿ. ತುಂಬಾ ಖುಷಿ ಪಟ್ಲು, ಸಖತ್ ಎಂಜಾಯ್ ಮಾಡಿದ್ಲು. ಮತ್ತು ಪಾಪ ಅವಳಿಗೆ ಕಾಲಲ್ಲಿ ಏನು ಐಸೆಲ್ಲ ಹೊಟ್ಟೋಗ್ಬಿಟ್ಟಿತ್ತು ಅವಾಗ, ಅಲ್ಲಿ ಓಡಾಡ್ತಿದ್ದಾಳಲ್ಲ ಆವಾಗ ಅದನ್ನು ಎಲ್ಲ ತೆಗೆದೆ. ಬಟ್ ನನಗೆ ನಾನು ಗ್ಲೌಸ್ನ ತೆಗೆದು ವೀಡಿಯೋ ಮಾಡ್ತಿರೋದ್ರಿಂದ ನನಗೆ ಫುಲ್ ಕೈಯೆಲ್ಲ ಫುಲ್ಲು ಹೆವಿ ಕೋಲ್ಡ್ ಆಗಿಬಿಟ್ಟು ನನಗೆ ಅಲ್ಲಿ ಇರೋದಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ಕೋಲ್ಡಾಗಿತ್ತು. ಬಟ್ ಆದ್ರೂ ಏನು ಮಾಡೋದು, ಪಾಪುಗೋಸ್ಕರ ಇದ್ದೆ. ಇವಾಗ ಸೇತುವೆ ಮೇಲೆ ಹೋಗ್ತಾ ಇದ್ದೀನಿ, ನಿಮ್ಗೆ ತೋರಿಸ್ತೀನಿ ನೋಡಿ ಸೇತುವೆ ಮೇಲೆ. ಇಲ್ಲೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಮೇಲಿಂದ, ಮತ್ತು ಆ ಸಾಂಗ್ ಕೇಳಿಸ್ತಾ ಇರುತ್ತಲ್ಲ, ಅದು ಕೂಡ ಸಖತ್ತಾಗಿ ಎಂಜಾಯ್ ಮಾಡ್ಬೋದು. ನೀವು ಕೂಡ ಬನ್ನಿ, ಎಂಜಾಯ್ ಮಾಡಿ ಅಂತ ಹೇಳ್ತೀನಿ. ನೋಡಿ, ಎಷ್ಟೊಂದು ಜನ ಬಂದಿದ್ದಾರೆ, ಎಲ್ಲ ಫುಲ್ಲು ಸ್ನೋ ಎಲ್ಲನೂ ಎರಚ್ಕೊಂಡು ಆಟ ಆಡ್ತಾ ಇದ್ದಾರೆ.
ಬಟ್ ಏನು ಅಂದರೆ ಅಲ್ಲಿ ನೀವು ನೋಡ್ತಾ ಇರ್ಬೋದು ಶೂಸು, ಅದೇ ಥರ ಶೂಸು ನಾನು ಹಾಕಿರೋದು. ಆ ಶೂಸ್ ಹಾಕ್ಕೊಂಡು ಸ್ಟೆಪ್ಸ್ ಎಲ್ಲನೂ ಇಳಿಯೋದಕ್ಕೆ ತುಂಬಾ ಕಷ್ಟ ಆಗ್ತಿತ್ತು. ನೋಡ್ಬೋದು. ನೋಡಿ, ಅವಳದು ಕೈದು ಬೇರೆ ಬಿಚ್ಚೋಗಿದೆ ಗ್ಲೌಸು.
ಟೈಟಾಗಿ ಹಾಕಿ ಕೊರ್ದೋಗುತ್ತೆ. ಯುವಿ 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 ಯುವಿಕಾ, ಇಲ್ಲಿ ನೋಡು, ನನ್ ನೋಡು. ಇಬ್ರು ನನ್ ನೋಡಿ, ಒಬ್ರು ಇಲ್ಲಿ ನೋಡಿದ್ರು, ಒಬ್ರು ಅಲ್ಲಿ ನೋಡ್ತೀರಾ, ಒಬ್ರು
ಮತ್ತು ಇನ್ನೊಂದು ಸ್ವಲ್ಪ ಹೊತ್ತು ನಾವು ಅಲ್ಲೇ ಆಟ ಆಡಿಕೊಂಡು ಮತ್ತೆ ಅದೇ ಸ್ಲೈಡು ಸ್ಲೋಪ್ ನಾನು ತೋರಿಸಿದ್ನಲ್ಲ, ಅದರಲ್ಲೂ ಇನ್ನೂ ಸ್ವಲ್ಪ ಹೊತ್ತು ಅವಳು ಆಡಿಕೊಂಡು ಅವ್ರ ಅಪ್ಪನ ಜೊತೇಲಿ ಸಖತ್ ಖುಷಿ ಪಟ್ಲು.
ಮೊದ್ಲು ಅಲ್ಲಿ ಇಟ್ಟಿದ್ರಲ್ವಾ? ಇಲ್ಲ ಇಲ್ಲ ಇಟ್ಟಿದ್ರ.
ನೋಡ್ತಾ ಇರ್ಬೋದು, ನಾನು ಅವಳ ಜೊತೆ ಆಟ ಆಡ್ತಾಯಿದ್ದೆ. ಎಲ್ಲ ಮುಗಿಸ್ಕೊಂಡು ನಾವು ಅಲ್ಲಿಂದ ಮತ್ತೆ ಹೊರಗಡೆ ಬಂದ್ವಿ. ಕೇಳಿದೆ ನಾನು ಅವಳನ್ನು, ಇನ್ನು ಸ್ವಲ್ಪ ಹೊತ್ತು ಆಡ್ತೀಯ ಅಂತ, ಸಾಕು ಅಂದ್ಲು. ತುಂಬಾ ಚೆನ್ನಾಗಿತ್ತು, ಅವಳು ಎಂಜಾಯ್ ಮಾಡಿದ್ಲು. ಮತ್ತು ಅಲ್ಲಿಂದ ಎಲ್ಲ ಹೊರಗಡೆ ಬಂದ್ವಿ ನಾವು. ಅಷ್ಟರಲ್ಲಿ ಎಲ್ಲ ಫುಲ್ಲು ಎಂಜಾಯ್ ಮಾಡಿಕೊಂಡು, ಮತ್ತು ಜಾಯಿಂಟ್ ವೀಲ್ ಇತ್ತಲ್ಲ, ಅದರಲ್ಲೂ ಫುಲ್ಲು ಕೂತು ಫುಲ್ಲು ಅವಳ ಜೊತೆ ನಾವು ಕೂಡ ಎಂಜಾಯ್ ಮಾಡಿಕೊಂಡು ಹೊರಗಡೆ ಬಂದ್ವಿ.
ಯುವಿ ಚಿನ್ನಿ ಯುವಿಕಾ,
ಅವಳಂತೂ ಸಖತ್ ಎಂಜಾಯ್ ಮಾಡ್ತಾಯಿದ್ದಾಳೆ.
ಯುವಿ ಬಾಯ್ ಮಾಡು. ಅಲ್ಲೋಡಲ್ಲ ಅಪ್ಪರ ಅಲ್ಲಿ ಚಿನ್ನಿ ಅಪ್ಪ ಮೇಲೆ.
ಈಗ ನಾವು ಅಲ್ಲಿಂದ ಹೊರಗಡೆ ಬಂದು ಜಾಕೆಟೆಲ್ಲ ಬಿಚ್ಚಿ ಹಾಕಿ ಮತ್ತು ನಮ್ಮದು ಏನು ಸ್ಲಿಪ್ಪರ್ಸು ಶೂಸ್ ಇತ್ತು ಅದನ್ನು ವೇರ್ ಮಾಡಿಕೊಂಡು ನಾವು ಹೊರಡ್ತಾ ಇದ್ದೀವಿ. ಹೊರಡುವಾಗ ಇವಳು ಹೊಟ್ಟೆ ಹಸಿವು ಅಂತ ತಗೊಂಡ್ಳು ಆಗಲೇ. ಮತ್ತು ಅವಳಿಗೆ ಅಲ್ಲೇ ಇದ್ದಿದ್ದ ಸ್ನ್ಯಾಕ್ಸ್ ಪಾಯಿಂಟ್ ಹತ್ರ ಅವಳಿಗೆ ತಿನ್ನೋದಕ್ಕೆ ಸ್ನ್ಯಾಕ್ಸ್ನ ಕೊಡಿಸ್ಕೊಂಡು ನಾವು ಇಲ್ಲಿಂದ ಹೊರಟ್ವಿ. ಹೀಗೆ ನಮ್ಮದು ಸ್ನೋ ಪಾರ್ಕ್ದು ಒಂದು ಜರ್ನಿ ಮುಗೀತು ಅಂತ ಹೇಳ್ತಾ ಈ ಒಂದು ವೀಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Okay, bye bye, thank you.